ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಹೆಬ್ಬಾಳಹಟ್ಟಿ ದನಗಳ ಜಾತ್ರೆಯಲ್ಲಿ ಬಂದಿದ್ದೇನೆ. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ಎರಡನೇ ಭಾಗ ಇದು. ಬನ್ನಿ, ಇವತ್ತಿನ ಜಾತ್ರೆಯಲ್ಲಿ ಎತ್ಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೀನಿ. ಫ್ರೆಂಡ್ಸ್, ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಸರಿ ಕಾಕ, ಇಲ್ಲಿ ನಿಮ್ಗೆ ಸ್ವಲ್ಪ ಮೈಕ್ ಹಚ್ತೀನಿ. ಇದು ನೀವು ಮಾತಾಡಿದ್ರೆ ನಮ್ಮ ಮೊಬೈಲ್ ಒಳಗೆ ಬರ್ತದೆ. ಓಕೆ, ಇಲ್ಲಿ ಬಾ, ಇಲ್ಲಿಂದ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ಇವತ್ತು ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ಎರಡನೇ ಭಾಗ ವಿಡಿಯೋ ಮಾಡ್ತಾ ಇದ್ದೀನಿ.
ಹಾಂ, ನಮಸ್ಕಾರ
ಇಲ್ಲಿ ಕಾಕೋರು ಒಂದಿಷ್ಟು ಕರುಗಳು ತಂದಿದ್ದಾರೆ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಬಸಪ್ಪ ರೀ.
ಬಸಪ್ಪ, ಯಾವ್ರು ಕಾಕ?
ಅಥಣಿ ರೀ.
ಅಥಣಿ ಅಂದ್ರೆ ಇದು ಬೆಳಗಾವಿ ಜಿಲ್ಲೆನಾ?
ಹಾಂ, ಬೆಳಗಾವಿ ಜಿಲ್ಲೆ.
ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿಂದ ಬಂದಿದ್ದಾರೆ ಇವರು. ಒಂದು ಹಾ ರೀ, ಹಾ, ವ್ಯಾಪಾರಗಾರ ನೀವು?
ವ್ಯಾಪಾರಿಗಾರ ರೀ. ಸಾಂಗೋಲಕರ ಸಾಂಗೋಲಕರ ಬರೋರು. ಹಾಂ, ಸಾಂಗೋಲಕರ.
ಓಕೆ, ಏನ್ ಹೇಳ್ತೀರಿ ಕಾಕ ಈ ಜೋಡಿ?
ಈ ಜೋಡಿ 35 ರೀ.
35,000.
ಹೌದು.
ಎಷ್ಟು ವರ್ಷದವ್ರು?
ಇವು 6 ತಿಂಗಳದು
6-7 ತಿಂಗಳದ ಅದ. ಫ್ರೆಂಡ್ಸ್, 6-7 ತಿಂಗಳ ಕರ, ಜೋಡಿ 35, ಜೋಡಿ 35,000 ಹೇಳ್ತಾರೆ ನೋಡಿ.
30. ಬರೇ
ಕಾಕ ಎಷ್ಟು ಬಂದ್ರೆ ಬಿಡ್ತೀರಾ ಜೋಡಿ?
ಜೋಡಿ ಲೆಕ್ಕ ಕಚ್ಚಿ ಮಾತಾಡಿದ್ರೆ ಕೊಟ್ಟು ಬಿಡುದ್ರಿ.
ಒಂದ್ ಅಂದಾಜು ಹೇಳ್ಬೇಕು ನೀವು.
ಇಲ್ಲ, ಲೆಕ್ಕ ಕಚ್ಚಿ ಮಾತಾಡಿದಾಗ ಕುಡಿದ್ರಿ ಅನ್ಕ ಕೊಡ್ಲಕ್ ಮೇಲೆ.
ಇಲ್ಲ ಬರಾಬರಿ, ಈಗ ನಾನು ಪ್ರಚಾರಕ್ಕೋಸ್ಕರ ಬಂದಿರ್ತೀನಿ. ಒಂದ್ ಅಂದಾಜು ಹೇಳಿದ್ರಂದ್ರೆ ಒಂದ್ ಚೂರು ಹೆಚ್ಚಿನ ಹೇಳ್ರಿ, ಪರವಾಗಿಲ್ಲ.
ಇವು 26 27 ಆದ್ರೆ ಕೊಟ್ಟು ಬಿಡುದ್ರಿ.
27,000 ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ 27,000ವರೆಗೂ ಬಿಡ್ತಾರಂತ ನೋಡಿ. ಇನ್ನೊಂದಿಷ್ಟು ಊರುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಕಾಕ?
ಇವು 36 ರೀ.
ಬಾ ಬಾ. ಇದು 36?
ಹ್ಞೂ ರೀ.
ಇದು 6-7 ತಿಂಗಳು ಅದಾವ್ರಿ?
ಹಾಂ, ಅಟ್ಟಾರ ಎಲ್ಲ ಮಲೆ ಕುಡಿಕಾರ ಕರ.
ಹಾ, 37,000 ಹೇಳ್ತಾರೆ ನೋಡಿ.
ಸಾಂಗುಲ ಕರ,
ಈ ಜೋಡಿ ಕೂಡ ಕರುಗಳು.
ಕರ ಸಾಂಗುಲ ರೀ.
ಇವು ಯಾವ ಜಾತಿ ಅಂತೀರಾ?
ಏ ಅಗದಿ ಪ್ಯೂರ್ ಜಾತ್ರೆ ಗೂಳಿ.
ಪ್ಯೂರ್ ಕಿಲಾರಿ ಒಳಗೆ ಬರ್ತಾವ?
ಗೂಳಿಗಾರ ರೀ, ಗೂಳಿಗಾರ.
ಓಕೆ, ಇವು ಎಷ್ಟಾದ್ರೂ ಬಿಡ್ತೀರಾ ಫೈನಲ್?
ಇವು 27 28.
27-28 ಸಾವಿರವರೆಗೂ ಬಿಡ್ತಾರಂತ ನೋಡಿ. ಈ ತರ ಕರಗಳು ಏನಾದ್ರು ಬೇಕಾದ್ರೆ ಕಾಕೋರ್ ನಂಬರ್ ಕೇಳ್ತೀನಿ, ಕರೆ ಮಾಡ್ಬೋದು ನೋಡಿ. ಇನ್ನೊಂದ್ ಜೋಡಿ ಇದೆ, ನೋಡೋಣ ಬನ್ನಿ.
ಹಾಂ ನೋಡ್ರಿ, ಈಗ 18 ಮಾರ್ಯಾವ್ರಿ.
ಬರ್ರಿ ಕಾಕ ಇಲ್ಲಿ.
ಈಗ 18 ಮಾರ್ಯಾವ್ರಿ, 18.
ಮಾರ್ಯಾವ್ರಿ ಇವ?
ಹಾಂ, ಇವಲ್ರಿ.
ಹಾ, 18 ಜೋಡ್ ಮಾರಿದ್ದೀರಾ.
18 ಜೋಡ ಮಾರ್ಯಾವ್ರಿ. ಹಾಂ, 18 ಕರ ಮಾರ್ಯಾವ್ರಿ.
ಫ್ರೆಂಡ್ಸ್, ಈ ಜಾತ್ರೆಯಲ್ಲಿ 18 ಕರುಗಳು ವ್ಯಾಪಾರ ಮಾಡಿದ್ದಾರೆ. ಫ್ರೆಂಡ್ಸ್, ಈ ಜಾತ್ರೆಯಲ್ಲಿ ಟೋಟಲ್ 18 ಕರುಗಳು ಮಾರಾಟ ಮಾಡಿದ್ದಾರೆ ಇವರು.
ಹೌದು, ಇನ್ನು 6 ಕರ ಉಳ್ದಾವ್ರಿ.
ಇಷ್ಟೊಂದು ಕರುಗಳು ಉಳಿದಿವೆ. ಇದು ಕೂಡ 7, 7.5, 8 ತಿಂಗಳು ಕರುಗಳು.
ಹಾಂ,
ಏನ್ ಹೇಳ್ತೀರ ಕಕ್ಕ ವ್ಯಾಪಾರದ?
ಇವು 32.
32,000 ವ್ಯಾಪಾರ ಕೊಡೋದು.
ವ್ಯಾಪಾರ 25 6 ಬಂದ್ರೆ ಕೊಟ್ಟು.
25ರ ಮೇಲೆ ಎಷ್ಟರ ಮೇಲೆ ಬಿಡ್ತೀರಾ? ಫ್ರೆಂಡ್ಸ್, ಈ ಜೋಡಿ ಕರುಗಳು 25,000 ಮೇಲೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇಷ್ಟೆಲ್ಲ ಕರುಗಳು ತೋರಿಸಿದ್ದಿ ನಿಮ್ಗೆ. ಈ ತರ ಕರುಗಳು ಏನಾದ್ರು ಬೇಕಾದ್ರೆ ಕಾಕೋರಿಗೆ ಕರೆ ಮಾಡ್ಬೋದು. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ?
ಹೇಳ್ತಾರೆ
ಹೇಳ್ರಿ ಮೊಬೈಲ್ ನಂಬರ್. ನೀವು ಹೇಳ್ತೀರಾ, ಅವ್ರು ಹೇಳ್ತಾರೆ?
ಹೇಳ್ತಾರೆ.
81
ಒಂದ್ ನಿಮಿಷ ಕೇಳ್ತೀನಿ.
ಹೇಳ್ರಿ.
ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81 49 68 1876 ರೀ.
ಹಾಂ ಹಾಂ 1876. ನಿಮ್ಮ ಹೆಸರು?
ವಿನೋದ್ ಹತ್ತನಿ ರೀ.
ಓಕೆ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ.
ನಮಸ್ಕಾರ.
ಇವತ್ತು ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ ಒಂದು ಬೀಜದೋರಿ ನಿಮ್ಗೆ ಪರಿಚಯ ಮಾಡಿ ಕೊಡ್ತಿದ್ದೀನಿ. ಇಲ್ಲಿ ಅಣ್ಣವ್ರು ತಂದಿದ್ದಾರೆ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಫಸ್ಟ್ ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಾ ಸಾಬು ಮಾನಿಂಗ್ ಮಾಳಿ, ಗದ್ಯಾಳ ಊರ್ ಗದ್ಯಾಳ, ಜಮಖಂಡಿ ತಾಲೂಕ್, ಬಾಗಲಕೋಟೆ ಡಿಸ್ಟ್ರಿಕ್ಟ್.
ಜಮಖಂಡಿ ತಾಲೂಕು, ಬಾಗಲಕೋಟೆ ಡಿಸ್ಟಿಕ್ ಅವರಾ?
ಹ್ಞೂ.
ಓಕೆ, ಇದು ಎಷ್ಟಲ್ಲಿಂದ ಐತಣ್ಣ ಬೀಜದೋರಿ?
ಇದು ಎರಡಲ್ಲಿ ಐತ್ರಿ ಸರ್.
ಎರಡಲ್ಲು.
ಎರಡಲ್ಲಿ ಸರ್.
ಓಕೆ, ಇದು ಜಾತ್ರೆಗೆ ಏನ್ ಬರ್ತದಣ್ಣ?
ಇದು ಕೋಸಾ ಕಿಲರ್ ರೀ.
ಕೋಸ ಕಿಲಾರಿ.
ಹ್ಞೂ.
ಓಕೆ, ಇದು ಕಲರ್ ಮಾಸ ಮಿಕ್ಸ್ ಐತಲ್ಲ ಅಣ್ಣ?
ಹ್ಞೂ, ಮಾಸ್ ಮಿಕ್ಸ್.
ಓಕೆ, ಈಗ ಎಷ್ಟು ವರ್ಷದ ಐತೆ ಅಣ್ಣ ಇದು?
ಇದು ನಾವು ತೊಗೊಂಡು 2 ವರ್ಷ ಆಯ್ತು ಸರ್.
2 ವರ್ಷ ನಿಮ್ಮ ಹತ್ರ ಬಂದು.
ಹ್ಞೂ ಹ್ಞೂ ರೀ.
ಈಗ ಟೋಟಲ್ ಎಷ್ಟು ವರ್ಷದ ಇರ್ಬೋದು?
ಇದು 2.5 ವರ್ಷದ.
2.5-3 ವರ್ಷದ ಒಳಗೆ ಐತ್ರಿ.
ಹ್ಞೂ ಹ್ಞೂ, 3 ವರ್ಷ.
ಓಕೆ, ಈಗ ನಾ ಕ್ರಾಸಿಂಗ್ ಚಾಲು ಮಾಡಿದ್ರೆ ಏನಿಲ್ರಿ ಹಸುಗಳ ಮೇಲೆ?
ಈಗ ದೀಡ್ಶೆ ಹಾಕ ಕಟ್ಟ್ಯಾರ ಸರ್.
ದೀಡ್ಸಿ ಹಾಕ್ಲ.
ದೀಡ್ಶೆ.
ಫ್ರೆಂಡ್ಸ್, ಈ ಇಷ್ಟು ಇಲ್ಲಿವರೆಗೂ ಈ ಊರಿನಿಂದ 150 ಹಸುಗಳನ್ನು ಕಟ್ಸಿರ್ತಾರೆ. ಒಂದು ಹಸುಗೆ ಕ್ರಾಸಿಂಗ್ ಚಾರ್ಜ್ ಏನ್ ತಗೊಂತೀರಣ್ಣ?
1000 ತೊಗೋತೀವ್ರಿ ಮೋಟ್ರ್ ಬೈಕ್ ಹಾಕ್ಬೇಕು.
1000 ರೂಪಾಯಿ ತಗೊಂತಿದ್ದೀರಾ?
1000.
ಹಾ, 1000.
1000 ತೊಗೋತೀವ್ರಿ, 1000. ಹ್ಞೂ.
ಫ್ರೆಂಡ್ಸ್, ಒಂದು ಹಸುಗೆ ಕ್ರಾಸಿಂಗ್ ಚಾರ್ಜ್ 1000 ರೂಪಾಯಿ ತಗೊಂತಿದ್ದಾರೆ ನೋಡಿ. ಅಣ್ಣ, ಏನಾದ್ರು ನಮ್ಮ ಚಾನಲ್ ಕಡೆಯಿಂದ ಯಾರಾದರೂ ನಿಮ್ಗೆ ಕ್ರಾಸಿಂಗ್ಗೋಸ್ಕರ ಹಸುಗಳು ತಂದ್ರೆ ಏನ್ ತಗೊಂತೀರಾ?
ಅವರಾಗೆ ಬಾ ಹಂಗೆ ಚಾನಲ್ ಪ್ರಕಾರ ಬಂದ್ರೆ 800 ತೊಗೋತೀವ್ರಿ. ದೂರಿಂದ ಬಂದ್ರೆ ನೋಡಿ ತೊಗೋತಾನ ರೀ.
800 ರೂಪಾಯಿ. ದೂರ್ಲಿಂದ ಬಂದ್ರೆ ಒಂದಿಷ್ಟು ನೋಡಿ ತಗೊಂತೀನಿ ಅಂತಿದ್ದಾರೆ ನೋಡಿ.
ನೋಡಿ ನೋಡಿ. ಹ್ಞೂ.
ಒಂದ್ ವೇಳೆ ನಮ್ಮ ಚಾನಲ್ ಕಡೆಯಿಂದ ಯಾರಾದ್ರೂ ಕರೆ ಮಾಡಿ ಬಂದ್ರೆ 800ವರೆಗೂ ತಗೊಂತೀನಿ ಅಂತಿದ್ದಾರೆ. ಅದೇ ನನ್ ಖುಷಿ ತುಂಬಾ. ಇದು ಗಳೆ ಏನ್ ರೂಢಿ ಇಲ್ರಿ, ಬರೇ ಬೀಜದಷ್ಟೇ,
ಏ ಅಟ್ರ ಸ್ವಲ್ಪ ಗಾಡಿ ಪಡಿ ಹತ್ತದ.
ಗಾಡಿ ಗಿಡಿ ಅಷ್ಟೇ ಹೋಗ್ತದ್ರಿ.
ಗಾಡಿ ತಿನ್ಸೋದು, ಬಟ್ ಆಕಳ ಮೇಲೆ ಕ್ರಾಸಿಂಗ್ ರೀ.
ಆಕಳು ಕ್ರಾಸಿಂಗ್ಗೋಸ್ಕರ ಅಷ್ಟೇ ಮಾಡಿದ್ದೀರಾ.
ಹ್ಞೂ ಹ್ಞೂ. ಕಿಲಾರಿ ಪ್ರೇಮಿಗಳು ನಮ್ಮದು ಒಟ್ಟು. ಹ್ಞೂ
ಹೌದೌದು, ಕ್ಲಾರಿ ಪ್ರೇಮಿ ಇವ್ರು ಕೂಡ ಕ್ಲಾರಿ ಪ್ರೇಮಿ. ಈಗ ನಾನು ಕೂಡ ಎತ್ತುಗಳಂದ್ರೆ ನನ್ಗೆ ತುಂಬಾ ಇಷ್ಟ.
ಹ್ಞೂ ಹ್ಞೂ, ಬರೋಬರ್.
ಅಣ್ಣ, ಈಗ ಕರುಗಳು ಎಷ್ಟು ಬಿದ್ದವ್ರಿ ಈ ಊರಿನಿಂದ?
ಈಗ ಬಿಡ್ಲಾಕತ್ತ ಒಂದು ವರ್ಷ ಆತ್ರಿ ಇಲ್ಲಿಗೆ.
ಹಾ ರೀ,
ಒಂದು 40 ಕರುಗಳು ಹುಟ್ಟ್ಯಾವ್ರಿ ಈಗ.
40 ಕರುಗಳು.
ಒಂದು
ಅದ್ರ ಊರಿಗಳು ಎಷ್ಟವ?
ಊರುಗಳು ಒಂದು 30 ಹುಟ್ಟ್ಯಾವ್ರಿ, ಹೆಣ್ಗಾರ ಒಂದು 20 ಹುಟ್ಟ್ಯಾವ್ರಿ.
10, 20, ಟೋಟಲ್ ಒಂದು 50 ಸಮೀಪ ಅದಾವ ಕರುಗಳು ಬಿದ್ದಾವ.
20 50ರ ಸನಿಹ ಕರುಗಳು ಅದಾವ್ರಿ ಈಗ. ಈಗಾಗಲೇ ಕರ ಹುಟ್ಟ್ಯಾವ್ರಿ, ಇದ ಜಾತಿ ಹುಟ್ಟ್ಯಾವ್ರಿ.
ಹಾ ಹಾ ಹಾ,
ಅದಾವ ಕರುಗಳು ಆದ್ರ ಈಗ ಇಲ್ಲಿ ಬಂದಿಲ್ರಿ ಅವು, ಊರ್ ಮನ್ಯಾಗ ಅದಾವ್ರಿ.
ಓಕೆ.
ಅದಾವ್ರಿ ಕರುಗಳು.
ಇದು ವ್ಯಾಪಾರಕ್ಕೆ ಐತಾ ಅಥವಾ ಪ್ರಚಾರಕ್ಕೆ ಅಷ್ಟೇ?
ಏ ಪ್ರಚಾರ ಕಟ್ಟಾರಿ.
ಫ್ರೆಂಡ್ಸ್, ಪ್ರಚಾರಕ್ಕೋಸ್ಕರ ತಂದಿ 2.5 ಲಕ್ಷ ಬಿಡಿದ್ರು ಕೊಟ್ಟಿಲ್ಲ ಅಂತಾರೆ.
ಹ್ಞೂ. 2.5ಗೆ ಬೇಡ್ರು ಹೋರಿ ಕೊಟ್ಟಿಲ್ರಿ. ಬೇಡ್ರು ಕೊಟ್ಟಿಲ್ರಿ. ಇಲ್ಲೇ 2.5ಗೆ ಬೇಡಿ ಹೋಗ್ಯಾರ, ಕೊಟ್ಟಿಲ್ರಿ.
ಇವ್ರದ್ದೇನು ಅಷ್ಟೇ ಬೆಳೆಸೋದು ಮತ್ತೆ ದನಗಳ ಮೇಲೆ ಕ್ರಾಸಿಂಗ್ ಬಿಡೋದು.
ಹ್ಞೂ. ಏ ನಮ್ ಕೂಸಿನ ಜೋಪಾನ ಮಾಡ್ದಂಗ ಮಾಡ.
ಒಂಥರ ಮಗುವಿನ ತರ ಇವರು ಜೋಪಾನ ಮಾಡಿ ಸಾಕಿದ್ದಾರೆ. ನಮ್ಗೆ ತುಂಬಾ ಖುಷಿ ಆಗ್ತದೆ. ಯಾಕಂತ ಕೇಳಿ ಇವತ್ತಿನ ಟೈಮಲ್ಲಿ ನಮ್ಮ ರೈತರು ಎತ್ತುಗಳು ಸಾಕೋದು ಬಹಳ ಕಡಿಮೆ.
ಹ್ಞೂ.
ನೀವು ಈ ರೀತಿ ಎಲ್ಲ ಸಾಕ್ತಿದ್ದೀರ ಅಂದ್ರೆ ನಮ್ಗೆ ತುಂಬಾ ಖುಷಿ ಆಗ್ತದೆ.
ಏ ಧನ್ಯ ಧನ್ಯ.
ಧನ್ಯವಾದಗಳು. ಇವ್ರ ನಂಬರ್ ನಾ ಕೇಳ್ತೀನಿ. ಅಣ್ಣ, ನಿಮ್ ಮೊಬೈಲ್ ನಂಬರ್ ಹೇಳಿ.
97 41 61 41 59.
9741614159. ನಿಮ್ಮ ಹೆಸರು ಏನಂದ್ರ?
ಸಾಬು ಮಾಳಿ, ಗದ್ಯಾಳ್ರಿ ಊರು.
ಓಕೆ, ಈಗ ನಿಮ್ಗೆ ನಿಮ್ಮ ಊರಿಗೆ ಬರ್ಬೇಕಾದ್ರೆ ಹೆಂಗ್ ಬರ್ಬೇಕಂತ ಹೇಳ್ತೀರಾ ಒಂದಿಷ್ಟು?
ನಾ ಈ ಕಡೆಯಿಂದ ಬಂದ್ರ ಚಿಕ್ಲಿ ಕ್ರಾಸಿನ ಕಡೆಯಿಂದ ಬಂದ್ರ ತೊಗಲ್ಬಗಿ ಗದ್ಯಾಳ್ರಿ.
ಹಾ
ಈ ಕಡೆ ತಿಕೋಟದಿಂದ ಗೋಟೆ ಗದ್ಯಾಳ ಮುಂದ್ರಿ ಅಂತ.
ಹಾ ಹಾ,
ಈ ಕಡೆ ಹೆಬಳಟ್ಟಿದಿಂದ ಬರ್ಬೇಕಾದ್ರ ಕುಮಟೆ ಹೆಬಳಟ್ಟಿ ರೀ. ಆ ಕಡೆಯಿಂದ ಬರ್ಬೇಕಾದ್ರ ಕಗುಟ್ನೂರ್ ಕಡೆ ಬರ್ಬೇಕಾದ್ರ ರೀ ಸಾವಳಗಿ ಕನ್ನೋಳಿ ಗದ್ಯಾಳ.
ಸಾವಳಗಿಲಿಂದನ ಸಮೀಪ ಆಕೈತ್ರಿ.
ಸನಿ ಆಕೈತ್ರಿ, 12 ಕಿಲೋಮೀಟರ್.
ಓಕೆ ಓಕೆ ಫ್ರೆಂಡ್ಸ್, ಈ ತರ ಏನಾದ್ರೆ ನಿಮ್ ಕಡೆ ಕಿಲಾರಿ ಹಸುಗಳಿದ್ರೆ ಕ್ರಾಸಿಂಗ್ಗೋಸ್ಕರ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ದೂರ್ಲಿಂದ ಬಂದ್ರೆ 800ವರೆಗೆ ತಗೊಂತೀನಿ ಅಂತಿದ್ದಾರೆ ನೋಡಿ. ಒಳ್ಳೆ ಓರಿ ಇದೆ. ಇದೇ ತರ ನಿಮ್ ಕಡೆ ಹಸು ಇದ್ರೆ ಕ್ರಾಸಿಂಗ್ಗೋಸ್ಕರ ಕರೆ ಮಾಡಿ. ನಮಸ್ಕಾರ, ಧನ್ಯವಾದಗಳು. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ.
ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ಅಣ್ಣವ್ರು ಪರಿಚಯ ಮಾಡ್ಕೊಳ್ಳೋಣ ಫಸ್ಟ್. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಶಿವಪುತ್ರ ಮಲ್ಲಪ್ಪ ಹಳ್ಳಿ, ಚಡಚಣ.
ಯಾವೂರಣ್ಣ? ಚಡಚಣ. ಓಕೆ, ವಿಜಯಪುರ ಜಿಲ್ಲೆನಾ?
ಹಾಂ.
ಓಕೆ, ಎಷ್ಟು ದನಗಳು ತಂದಿರಣ್ಣ ಇಲ್ಲಿ ಜಾತ್ರೆಯಲ್ಲಿ?
ನಾವು 18 ತಂದಿದ್ದೇವೆ.
18 ತಂದಿದ್ದೀರಾ? ಎಲ್ಲ ವ್ಯಾಪಾರ ಆಗ್ಯಾವ್ರಿ?
ವ್ಯಾಪಾರ ಆಗಿ ಒಂದು 5 ಉಳ್ದಾವ.
ಇವೊಂದು 5 ಉಳ್ದಾವ. ಓಕೆ, ಈ ಜೋಡಿ ಏನ್ ಹೇಳ್ತೀರಣ್ಣ?
ಇವು 95.
95,000.
ಹಾಂ.
ಅಲ್ಲಾಗೇನವ್ರು?
ಅದು ನಾಲ್ಕಲ್ಲಿ ಇದೆ, ಎರಡಲ್ಲಿ.
ಇದು ಎರಡಲ್ಲು, ಇದು ನಾಲ್ಕಲ್ಲ?
ಹಾಂ.
ಫ್ರೆಂಡ್ಸ್, ನಾಲ್ಕಲ್ಲು ಎರಡಲ್ಲ ಅಂತ ನೋಡಿ. ಕೊಂಬು ಮಕ ಕಾಲ್ಗಿಲೆಲ್ಲ ತೋರಿಸ್ತೀನಿ ನೋಡಿ, ಚೆನ್ನಾಗಿದೆ ಊರುಗಳು. ಇದು ಜವಾರಿಗೆ ಬರ್ತಾನೆ ಕಿಲೇರಿಯಣ್ಣ?
ಜವಾರಿ.
ಜವಾರಿನಾ? ಓಕೆ, ಗಳೆ ಎಲ್ಲ ರೂಢಿ ಅದಾವಣ್ಣ?
ಹಾಂ, ಎರಡು.
ಎರಡು ಹೆಗ್ಲು ಅದಾವ?
ಎರಡು ಹೋಗಿಲ್ಲ.
ಹಯದಿಗೆ ಇದೇನಿಲ್ಲ?
ಏ ಗರೀಬ್.
ಓಕೆ, ಗರೀಬ್ ಅದಾವ. ಓಕೆ, ಎಷ್ಟು ಬಂದ್ರೆ ಬಿಡ್ತೇನೆ ಫೈನಲ್?
75,000 ಬಿಡ್ತೇವೆ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಈ ಜೋಡಿ ಏನ್ ಹೇಳ್ತಾನ?
ಜೋಡಿ 1.25.
1.25. ಫ್ರೆಂಡ್ಸ್, 1,25,000 ಹೇಳ್ತಾರೆ ನೋಡಿ. ಕೊಂಬು ಮಕ ಕಾಲಿಗಿಲಿ ಎಲ್ಲ ಚೆನ್ನಾಗಿದೆ, ಜೋಡಿ ಕೂಡ ಚೆನ್ನಾಗಿದೆ. ಈ ಕಡೆ ಬಾಪಿ. ಅಲ್ಲಾಗೇನೋ ಅಣ್ಣ?
ಇದು ನಾಲ್ಕಲ್ಲಿ, ಅದು ಎರಡಲ್ಲಿ.
ನಾಲ್ಕಲ್ಲು ಎರಡಲ್ಲ?
ಹಾಂ, ಅದು ಎರಡಲ್ಲಿ, ಇದು ನಾಲ್ಕಲ್ಲಿ.
ಇದು ಎರಡಲ್ಲ? ಇದು ನಾಲ್ಕಲ್ಲ ಅಂತ ನೋಡಿ ಮಾಸ, ಇದು ಎರಡಲ್ಲು. 1.20 ವ್ಯಾಪಾರ?
1.25.
1,25,000. ಓಕೆ, ಗಳಕ್ಕೆಲ್ಲ ಹೆಂಗ ನಾವು?
ಚಲೋ, ಎರಡು ಹೋಗಲಿ ನಡಿತಾವ.
ಎರಡು ಹೆಗ್ಲು ನಡೀತಾವ, ಹಾಯದಿಗೆ ಇದೇನಿಲ್ಲ.
ಗರೀಬ್ ಅವು.
ಓಕೆ, ಯಾರು ಬೇಡ್ಯಾರಣ?
ಬೇಡ ರೀ.
ಎಷ್ಟು ತನ ಬೇಡ್ಯಾರಣ?
ಇವು 1 ಲಕ್ಷ ತನಕ ಬೇಡ ರೀ.
1 ಲಕ್ಷ ತನ ಬೇಡ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ಒಂದು ಐದಕ್ಕಾದ್ರೆ ಬಿಡ್ಬೇಕತ್ತೀವಿ.
1,05,000.
ಹಾಂ,
ಫ್ರೆಂಡ್ಸ್, ಈ ಜೋಡಿ 1,05,000 ಆದ್ರೆ ಫೈನಲ್ ಬಿಡ್ತಾರಂತ ನೋಡಿ. ಅದು ಒಂಟಿ ಅದಣ್ಣ?
ಒಂಟಿ.
ಇನ್ನೊಂದು ಎತ್ತಿದೆ ನೋಡೋಣ ಬನ್ನಿ. ಇದು ಅಲ್ಲಿನಾಗ ಏನೈತಣ್ಣ?
ಬಾಯ್ ಮಾಡಿ.
ಬಾಯಿ ಬಿಡೈತಾ? ಗಳಕ್ಕೆಲ್ಲ ಹೆಂಗೈತಣ್ಣ?
ಚಲೋ ಅದ ರೀ.
ಚಲೋ ಅದ? ಎರಡು ಕಡೆ ರೂಢಿ ಅದ, ಒಂದ್ ಕಡೆನಾ?
ಎರಡು ಕಡೆ.
ಎರಡು ಕಡೆ ಬರ್ತದ. ಓಕೆ, ಹಯದಿಗೆ ಏನಿಲ್ಲ ಅಣ್ಣ?
ಏ ಗರೀಬ್ ಅದ.
ಎಷ್ಟಾದ್ರೂ ಬಿಡ್ತಾಣ ಫೈನಲ್?
ಇದಕ್ಕೆ 80 ಹೇಳ್ತೇವು, 66 ಬಿಡ್ತೇವೆ.
60 ತನಕ ಬಿಡ್ತೀರಾ? ಫ್ರೆಂಡ್ಸ್, ಈ ಒಂಟಿ ಹತ್ತು 60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಯಾರು ಬೇಡರಿಲ್ರಿ?
ಹಾಂ, ಬೇಡ ರೀ.
ಎಷ್ಟರ ತನಕ ಬೇಡರಣ್ಣ?
55 ತನಕ ಬೇಡ, 66 ಕೊಡ್ತೇವೆ.
60 ಬಂದ್ರೆ ಬಿಡ್ಬೇಕಂತೀರಾ? ಓಕೆ ಫ್ರೆಂಡ್ಸ್, ಇಷ್ಟೆಲ್ಲ ಎತ್ಗಳು ತೋರಿಸಿದ್ದೀನಿ. ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಈ ತರ ಎತ್ಗಳು ಏನಾದ್ರು ಬೇಕಾದ್ರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡಿ. ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9731963130.
ಓಕೆ, ನಿಮ್ಮ ಹೆಸರು?
ಶಿವಪುತ್ರ ಮಲ್ಲಪ್ಪ ಹಳ್ಳಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ಜಾತ್ರೆಯಲ್ಲಿ. ವ್ಯಾಪಾರ ಆಗಿದೆ ಅಂತ ಇದೆ, ಎಷ್ಟಕ್ಕಾಗಿ ಅಂತ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲಿಗಿಲಿ ಎಲ್ಲ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಕಲ್ಲಪ್ಪ ಪಾಂಡುಮಾನಿ.
ಯಾವ್ರಣ್ಣ?
ಗಿರ್ಗಾವ್.
ಯಾವ ತಾಲೂಕಾ?
ಜತ್ ತಾಲೂಕಾ, ಸಾಂಗ್ಲಿ ಜಿಲ್ಲಾ.
ಸಾಂಗ್ಲಿ ಜಿಲ್ಲೆಯಿಂದ ಬಂದಿದ್ದೀರಾ?
ಹಾಂ.
ಓಕೆ, ಇವು ಎಷ್ಟು ಕೊಟ್ರಿ ಅಣ್ಣ?
ಇವು 1 ಲಾಕ್ ರೀ.
1 ಲಕ್ಷಕ್ಕೆ ಆಗ್ಯಾವ?
ಹಾಂ, 1 ಲಕ್ಷ.
ಹಲ್ಲಿನಾಗ ಏನವ್ರು?
ಹಲ್ನಾಗ ಬೈ ಮಾಡ್ಯಾವ್ರಿ.
ಬಾಯ್ಗುಡವ.
ಹಾಂ, ಬೈ.
ಗಳಕ್ಕೆಲ್ಲ ಹೆಂಗವಣ?
ಗಳಕ್ಕೆಲ್ಲ ಮಣ್ಗಂಡವ್ರಿ.
ಚಲೋ ಅದ ಖಾತ್ರಿ?
ಹಾಂ, ಖಾತ್ರಿ.
ಎರಡು ಕಡೆ ರೂಢಿದಾವ ಒಂದ್ಸಲ?
ಎರಡು ಕಡೆ ರೂಢಿ ಅವ.
ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ ಬರ್ರಿ.
ಓಕೆ, ಹಾಯದಿ ಅದೇನಿಲ್ಲ?
ಏ ಹೇ ಹಾಯ್ದಕ್ಕೆ.
ಓಕೆ ಅಣ್ಣ, ಇಷ್ಟೇ ಅದಾವ ಇನ್ನೂ ಅದಾವ ನಿಮ್ಮ ಎತ್ಗಳು?
ಎಲ್ಲ ಇಟ್ಟೇವ್ರಿ.
ಒಂದೇ ಜೋಡಿ ತಂದಿದ್ರೆ ವ್ಯಾಪಾರ ಮಾಡಿದ್ದೀರಾ?
ಹಾಂ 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 ಹಾಂ, ಒಂದೇ ಜೋಡಿ.
ನಿಮ್ಮ ಮತ್ತೇನು ತಗೋಬೇಕಾ ಇದ್ಮೇಲೆ ಅಂದ್ರೆ?
ಮತ್ತೆ ತಗೋಬೇಕಾಗ್ಯದ ರೀ.
ಇದು ಮಾರಿದ ಮೇಲೆ ಇನ್ನೊಂದು ಜೋಡಿ ತಗೊಂಡ್ ಹೋಗ್ತೀರಾ?
ಹಾಂ ಹಾಂ, ಇನ್ನೊಂದು ಜೋಡಿ ತಗೋ.
ಓಕೆ, ಅಂದ್ರೆ ರೈತರು ವ್ಯವಸಾಯಕ್ಕೆ ಬೇಕಲ್ಲ?
ಹಾಂ, ರೈತ್ರಿ. ಹಾಂ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಊರಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ. ಕೇಳೋಣ ಏನಂತಾರಂತ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ.
ನಮಸ್ಕಾರ ರೀ.
ಸ್ವಲ್ಪ ಮೈಕ್ ಹಿಂಗೆ ಹಿಡ್ಕೊಳ್ಳಿ. ಹಾ.
ನಮಸ್ಕಾರ ರೀ.
ನಮಸ್ಕಾರ. ನಿಮ್ಮ ಹೆಸರು ಕಾಕ?
ನಮ್ಮ ಹೆಸರು ಶಿವರಾಯ್ ರೀ.
ಸೂರ. ಯಾವ್ರ ಕಾಕ ನಿಮ್ದು?
ಮಕಣಾಪುರ ರೀ.
ಓಕೆ, ವ್ಯಾಪಾರ ತಂದಿರಾ ಕಾಕ?
ಹಾ, ವ್ಯಾಪಾರಕ್ಕೆ ತಂದೇವಿ ರೀ.
ಅಲ್ಲಿನಾಗ ಏನೈತ್ರಿ ಇದು?
ಹಾ ರೀ.
ಎರಡಲ್ಲ?
ಎರಡಲ್ಲ ರೀ.
ಗಳೆ ಏನಾರ ರೂಢಿ ಐತ್ರಿ?
ಹಾ, ಗದೆ ರೂಢಿ ಅದ್ರಿ.
ಎರಡು ಕಡೆ ಬರ್ತಾ ಇದೆ, ಒಂದ್ ಸೈಡ್ ರೀ?
ಎರಡು ಸೈಡ್ ಬರ್ತದ್ರಿ.
ಎರಡು ಸೈಡ್ ನಡೀತದ್ರಿ.
ಹಾ, ಏನಿಲ್ರಿ, ಸಾದ್ ಭಾಳ ಅದ್ರಿ.
ಆಯರ್ಗೆ ಏನಿಲ್ಲ? ವ್ಯಾಪಾರ ಏನ್ ಹೇಳಿರ?
ವ್ಯಾಪಾರ 60 ಹೇಳ್ತೇವ್ರಿ.
60,000.
ಹಾ.
ಯಾರ್ಯಾರು ಬೇಡ್ಯಾರಿ?
ಹಾ, ಬೇಡೇರಿ.
ಎಷ್ಟರ ತನ ಬೇಡ್ಯಾರಿ?
45, 48ರ ತನಕ ಬೇಡೇರಿ.
48ರ ತನ ಬೇಡ್ಯಾರ.
ಹಾ.
ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರ?
ನಾವು 55ರದ ಮ್ಯಾಲ ಬಂದ್ರೆ ಕೊಡ್ಬೇಕಂತ ಹಿಂಗೆಲ್ಲ.
55ರ ಮೇಲೆ.
ಹಾ.
ಫ್ರೆಂಡ್ಸ್, ಈ ಊರಿ 55,000 ಆದ್ರೆ, 55,000 ಮೇಲೆ ಆದ್ರೆ ಫೈನಲ್ ಆಗಿ ಬಿಡ್ತಾರ ಅಂತ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಐತ್ ಕಾಕ?
ಮೊಬೈಲ್ ನಂಬರ್ ಅದ ರೀ.
ಹೇಳಕ್ ಬರಲ್ಲ, ಸರಿ ಬಿಡಿ, ನಡೀತದೆ.
ಹಾ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ದನಗಳ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಅಣ್ಣವ್ರ ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಹೆಸರಣ್ಣ?
ಮೈಬೂಬ್ ಪಾಂಡವರು.
ಯಾವ್ರಣ್ಣ?
ಉಕ್ಲಿ.
ಯಾವ ತಾಲೂಕಾ?
ಬಾಗೇವಾಡಿ ತಾಲೂಕ್ ರೀ.
ಬಾಗೇವಾಡಿ ತಾಲೂಕು, ವಿಜಯಪುರ ಜಿಲ್ಲೆನಾ?
ಹಾನ್ ರೀ.
ಓಕೆ, ಈ ಜೋಡಿ ವ್ಯಾಪಾರಕ್ಕೆ ಅದಾವಣ್ಣ?
ಹಾನ್ ರೀ.
ಅಲ್ಲಿನಾಗ ಏನವ್ರಿ?
ಹಲ್ಲ ಹಚ್ಚಿಲ್ರಿ ನಾ.
ಇನ್ನು ಅಲ್ಲಿ ಮಾಡಿಲ್ಲ.
ಹಾನ್.
ಎಷ್ಟು ವರ್ಷ ಇದಾವ್ರಿ?
ಇವು ಒಂದು ಮೂರ್ ಮೂರ್ ನಾಲ್ಕು ನಾಲ್ಕು ವರ್ಷ ಇರ್ಬೋದು. ಹಲ್ಲ ಹಚ್ಚಿಲ್ರಿ ನಾ.
ಹಂಗ ಅಷ್ಟಿರ್ಲಕ್ಕಿಲ್ಲ. ಎರಡ್ ಹಲ್ಲು ಹಚ್ಚಿಲ್ಲ ಅಂದ್ರೆ 2.5 ವರ್ಷದ ಒಳಗೆ ಇರ್ತಾವ್ರಿ.
3 ವರ್ಷಿನ ಒಳಗ ಅವ್ರಿ.
3 ವರ್ಷದ ಒಳಗ, 3 ವರ್ಷದ ಮೇಲೆ ಹಲ್ಲು ಹಚ್ತಾವ್ರಿ.
ಹಾಂ.
2.5-3 ವರ್ಷಕ್ಕೂ ಹಲ್ಲು ಹಚ್ತಾವ್ರಿ.
ಹಾಂ.
ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಜೋಡಿ?
ಇದು 1.60 ಹೇಳ್ತಾವ್ರಿ.
1,60,000 ಜೋಡಿ.
ಹಾಂ.
ಓಕೆ, ಗಳ ಏನ ರೂಢಿ ಅದಾವ್ರಿ?
ಇಲ್ರಿ, ಬರೀ ಗಾಡಿ ಹಚ್ಚಿ ಹೊಡಿಯೋರಿ.
ಗಾಡಿ ಅಷ್ಟು ಹೋಗ್ತಾವ್ರಿ?
ಹಾಂ.
ಎರಡು ಕಡೆ ಹೋಗ್ತಾವ? ಒಂದೇ?
ಎರಡು ಕಡೆ ಹೋಗ್ತಾವ್ರಿ.
ಎರಡು ಕಡೆ ಬರ್ತಾವ್ರಿ.
ಹಾಂ.
ಹಯಾದ್ಗೆ ಏನಿಲ್ಲ?
ಏನಿಲ್ರಿ.
ಓಕೆ, ಯಾರು ಬೇಡ್ಯಾರಣ್ಣ?
ಬೇಡ ರೀ, ಒಂದು ಐದರ ತನ ಅದು ಅಷ್ಟೇ ರೀ.
1,05,000 ತನಕ ಬೇಡ್ಯಾರಿ.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,05,000 ತನ ಬೇಡ್ಯಾರ ಅಂತ ನೋಡಿ. ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ?
ನಾವು 1.20, 25 ಬಂದ್ರೆ ಬಿಡ್ಬೇಕು.
1.20ರ ಮೇಲೆ.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,25,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ಇನ್ನೊಂದಿಷ್ಟು ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅನ್ನೋರು ಜಬರ್ದಸ್ತ್ ಇದೆ ಎತ್ತುಗಳು, ತೋರಿಸ್ತೀನಿ ನೋಡಿ ನಿಮ್ಗೆ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ ನೋಡಿ, ಕೊಂಬು, ಮಕ.
ಕಾಲೆಲ್ಲ ಚೆನ್ನಾಗಿದೆ. ಅಣ್ಣ, ಈ ಜೋಡಿ ಏನ್ ಹೇಳ್ತೀರಿ ವ್ಯಾಪಾರ?
ನೀವು 2.5 ಹೇಳ್ತೇವ್ರಿ.
2,50,000.
ಹಾಂ ರೀ.
ಫ್ರೆಂಡ್ಸ್, ಈ ಜೋಡಿ 2,50,000 ಹೇಳ್ತಾರೆ ನೋಡಿ. ಅಲ್ಲಾಗ್ರಿ?
ಅಲ್ಲಿ ಬಾಯ್ ಮಾಡ್ಯಾವ್ರಿ.
ಬಾಯ್ ಬಿಡವ.
ಹಾಂ.
ಗಳಕ್ಕೆಲ್ಲ ಹೆಂಗ ಅಣ್ಣ?
ಗಳಕ್ ಬೇಷ್ ಅದಾವ್ರಿ.
ಬೇಸದವ?
ಹಾಂ.
ಎರಡು ಕಡೆ ರೂಢಿ ಅದಾವ, ಒಂದ್ ಕಡೆ ಅಣ್ಣ?
ಎರಡು ಕಡೆ ರೀ.
ಎರಡು ಕಡೆ. ಹಾಯದ್ಗೆ ಏನಿಲ್ಲ ಅಣ್ಣ?
ಏನಿಲ್ರಿ.
ಯಾರು ಬೇಡ್ಯಾರ ನೀವು?
ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರಣ್ಣ?
1.75ರ ತನ ಬೇಡ್ಯಾರ.
1,75,000 ತನ ಬೇಡ್ಯಾರ.
ಹಾಂ.
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತಣ್ಣ?
ನಾವು 2.30 ಬಂದು ಬಿಡ್ಬೇಕಂತ.
2,30,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 2,30,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ಇವು ನೀವೇನಾ? ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
9900 ರೀ, 144638 ರೀ.
ನಿಮ್ಮ ಹೆಸರು?
ಮಹಬೂಬ್ ಪಾಂಡವ.
ಫ್ರೆಂಡ್ಸ್, ಇದೊಂದು ಜೋಡಿ ಎತ್ತಿದೆ.
ಹಾಂ.
ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ ಜಾತ್ರೆಗೆ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲು ಇಲ್ಲೆಲ್ಲ ಚೆನ್ನಾಗಿದೆ. ಇದು ಕೂಡ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಕೊಂಬು, ಮಕ, ಕಾಲು ಇಲ್ಲೆಲ್ಲ ಚೆನ್ನಾಗಿದೆ. ಏನಾದ್ರು ಪರಿಚಯ ಮಾಡ್ಕೊಳ್ಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ಅಣ್ಣ. ಕಾಶಿರ ಅಣ್ಣ.
ಯಾವ್ರಣ್ಣ?
ಉಕ್ಲಿ.
ಓಕೆ, ಏನ್ ಹೇಳ್ತಾರಣ್ಣ ಜೋಡಿ ವ್ಯಾಪಾರ ಈಗ?
ಇವಕ್ಕೆ 1.30 ಹೇಳಿ ಅಣ್ಣ.
1,30,000.
ಹಾಂ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,30,000 ಹೇಳ್ತಾರೆ ನೋಡಿ.
ಹಾಂ, 1,30,000.
ಬೆಳಕೆಲ್ಲ ಹೆಂಗ ಅಣ್ಣ?
ಬಾಳ್ದವಣ ಎರಡು.
ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ ಹೊಡೆದವ್ರು.
ಹಾಗಾಗಿ ಇದೇನಿಲ್ಲ.
ಏನಿಲ್ಲ ಅಣ್ಣ.
ಓಕೆ, ಯಾರು ಬೇಡಾರಣ್ಣ?
ಬೆಳಿಗ್ಗೆ ಅಣ್ಣ 80.
80ರ ತನಕ.
ಹ್ಞೂ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತ ಅಣ್ಣ ಫೈನಲ್?
1.16 ಬಿಡ್ಬೇಕತ್ ಮೇಡಮ್.
1,10,000.
ಹ್ಞೂ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ ಅಣ್ಣ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳಿ.
63 ಅಣ್ಣ, 61 62 68 77.
ನಿಮ್ಮ ಹೆಸರು?
ಕಾಶಿರಾಯ್ ಬೊಮ್ಮನಹಳ್ಳಿ.
ಫ್ರೆಂಡ್ಸ್, ಇಲ್ಲೊಂದು ಹಸು ಇದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಹೆಬ್ಬಾಳಹಟ್ಟಿ ದನಗಳ ಜಾತ್ರೆಯಲ್ಲಿ. ಒಳ್ಳೆ ಜಾತಿ ಹಸು ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಕೊಂಬು, ಮಕ, ಕಾಲ್ಗಿಲೆಲ್ಲ ಸುದ್ದಾಗಿದೆ ನೋಡಿ. ಆಕಳು ಕೂಡ ತುಂಬಾ ಸುಂದರವಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ಹಾಂ, ನಮಸ್ಕಾರ. ಜೈವಂತ್.
ಯಾವ್ರು?
ಪಟ್ನವಾಡಿ.
ಯಾವ ತಾಲೂಕು, ಯಾವ ಜಿಲ್ಲೆ ಅಂತ ಹೇಳ್ತಾರ?
ಹತ್ತನೇ ತಾಲೂಕ.
ಹತ್ತನೇ ತಾಲೂಕು, ಬೆಳಗಾವಿ ಜಿಲ್ಲೆ.
ಹಾಂ, ಬೆಳಗಾವಿ.
ಓಕೆ, ವ್ಯಾಪಾರಕ್ಕೆ ತಂದಿರ ಕಾಕ ಇದು ಹಸು?
ಹಾಂ, 70.
ಏನ್ ಹೇಳ್ತಾರೆ ವ್ಯಾಪಾರ?
70, 60.
60,000.
ಹಾಂ.
ಓಕೆ, ಹಲ್ಲಾಗ ಏನೈತ್ರಿ ಇದು?
ಏನೋ ಹಲ್ಲ ಹಾಕಿಲ್ಲ.
ಇನ್ನು ಹಲ್ ಮಾಡಿಲ್ಲ. ಎಷ್ಟು ವರ್ಷದ ಐತ್ರಿ ಇದು?
ಇದ್ದಿದ್ದು ವರ್ಷ.
1.5 ವರ್ಷದ್ದು. ಓಕೆ, 18 ತಿಂಗಳು, ಅದೇ 1.5 ವರ್ಷದ್ದು. ಯಾರ್ಯಾರು ಬೇಡ್ಯಾರಣ್ಣ?
ಬೇಡ್ಯಾನ.
ಎಷ್ಟು ತನ ಬೇಡ್ಯಾರಣ್ಣ?
ಬೇಡ್ಯಾರ 40.
40ರ ತನ ಬೇಡ್ಯಾರ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತ್ರಿ ಫೈನಲ್?
ಹಾಂ. ಫೈನಲ್ 45.
45.
ಹಾಂ.
ಫ್ರೆಂಡ್ಸ್, 45,000 ಆದ್ರೆ ಹಸು ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಿಮ್ಮ ಹೆಸರು, ಮೊಬೈಲ್ ನಂಬರ್ ಹೇಳ್ತೀರಾ?
ಹಾಂ, ಹೇಳ್ತೀನಿ. ಮೊಬೈಲ್ ನಿಗಲ್ನಾಗ.
7760367268 ನೋಡಿ ಇವ್ರ ನಂಬರ್.
ಹಾಂ.
ಈ ತರ ಏನಾದ್ರು ಹಸು ಬೇಕಾದ್ರೆ ಕಾಕೋರ್ಗೆ ಕರೆ ಮಾಡ್ಬೋದು ನೋಡಿ.
ಹಾಂ.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳಿದೆ, ಕಾಕೋರ್ ತಂದಿದ್ದಾರೆ ಇಲ್ಲಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ಕಾಕೋರ್ ಪರಿಚಯ ಮಾಡ್ಕೊಳ್ಳೋಣ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ರೀ. ಗೋಪಾಲ್ ಮುಹಿತಿ, ಪಟ್ರವಾಡಿ, ಅಥಣಿ ತಾಲೂಕು, ಜಿಲ್ಲಾ ಬೆಳಗಾವಿ.
ಯಾವ್ರು? ಅಥಣಿ ತಾಲೂಕು, ಬೆಳಗಾವಿ ಜಿಲ್ಲೆಯವರು. ಓಕೆ, ಇವರು ವ್ಯಾಪಾರ ತಂದಿರಿ?
ಹಾಂ,
ಓಕೆ, ಎಷ್ಟು ವರ್ಷದ ಐತ್ರಿ ಇದು?
ಈಗ 2 ವರ್ಷ ರೀ.
2 ವರ್ಷದ. ಗಳೆ ಏನಾರು ರೂಢಿ ಐತಿಲ್ರಿ?
ಗೆಳೆಯ ಹುಡುಗ್ರಿ ಗಾಡಿ ಹಾಕಿ ಹೋಗಿದ್ದೀವಿ.
ಏನು ರೂಢಿ ಮಾಡಿಲ್ಲ, ಗಾಡಿ ಅಷ್ಟು ಹೋಗ್ತದ್ರಿ. ಓಕೆ, ಏನ್ ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 70 ಹೇಳ್ತೀವಿ.
70,000. ಓಕೆ, ಯಾರ್ಯಾರು ಬೇಡ್ಯಾರಿ?
ಹಾಂ, ಬೇಡ ರೀ.
ಎಷ್ಟು ತನ ಬೇಡ್ಯಾರಣ್ಣ?
ಏನು 45 6 ಬೆಳೆ ರೀ.
ಓಕೆ, ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
55 6 ಬೀಳ್ಕೋತೀವಿ.
55. ಫ್ರೆಂಡ್ಸ್, ಇವ್ರಿ 55,000 ಆದ್ರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡಿ. ಇನ್ನೊಂದ್ ಜೋಡಿ ಎತ್ತುಗಳಿದೆ, ನೋಡೋಣ ಬನ್ನಿ. ಫ್ರೆಂಡ್ಸ್, ಈ ಜೋಡಿ ಕೂಡ ತೋರಿಸ್ತಾ ಇದೆ ನೋಡಿ. ಕೊಂಬು ಮಕ ಕಾಲ್ಗಿಲ್ಲೆಲ್ಲ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಈ ಜೋಡಿ ಏನ್ ಹೇಳ್ತೀರಿ ಕಾಕ ವ್ಯಾಪಾರ?
ಇವಕ್ಕೆ 1,90,000 ಹೇಳ್ತೀರಿ.
1,90,000. ಹಲ್ಲಕ್ ಕಾಕ?
ಹ್ಞೂ ರೀ.
ಹಲ್ಲಾಗೇನವ?
ಆ ಕಡೆಯಲ್ಲಿ ಕಡಿವಾವ್ರಿ.
ಕಡೆಯಲ್ಲಿ ಕೆಡವ. ಓಕೆ, ಗಳಕ್ಕೆಲ್ಲ ಹೆಂಗ ಕಾಕ?
ಏನೆಲ್ಲ ಒಂದು ನಂಬರ್ ಹೋಗ್ತಾವ್ರಿ. ಗಳೆ ಹುಡಿದ್ವಿ, ಎಲ್ಲ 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 ಕಡೆ ಎಲ್ಲಿ ಹುಡಿದ್ವಿ.
ಓಕೆ, ಎರಡು ಕಡೆ ರೂಢಿ ಇದಾವ?
ಹಾಂ, 2 ಕೊಡ್ರಿ ರೂಢಿ.
ಯಾರು ಬೇಡ್ಯಾರ ಕಾಕ?
ಹಾಂ, ಬೇಡ್ಯಾರ್ರಿ.
ಎಷ್ಟು ತನ ಬೇಡ್ಯಾರ ಕಾಕ?
1.40 ಬೇಡ್ಯಾರ್ರಿ.
1.40 ತನ. ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು 1.60 ಆರು ಬಿಡ್ಬೇಕತ್ತೀವಿ.
1,60,000 ಫೈನಲ್ ಬಿಡ್ಬೇಕಂತೀರಾ. ಫ್ರೆಂಡ್ಸ್, ಈ ಜೋಡಿ ಹೋರಿಗಳು 1,60,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ ಕಾಕ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
900 80 60 854.
ಹಾ ಹಾ ಹಾ. ಓಕೆ, ನಿಮ್ಮ ಹೆಸರು?
ಗೋಪಾಲ ಮೊಹಿತೆ.
ಓಕೆ ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳು ತಂದಿದ್ದಾರೆ ಕಾಕೋರು ಹೆಬ್ಬಾಳಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ತುಗಳು ತೋರಿಸ್ತೀನಿ ನೋಡಿ. ಕೊಂಬು ಮಕ ಕಾಲೆಲ್ಲ ಸುದ್ದಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ನೋಡಿ. ಕಾಕ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಶಾಮರಾವ್ ತುಕಾರಾಮ್ ಪಡ್ತರಿ, ಪಡ್ತರವಾಡಿ, ತಾಲೂಕಾ ಅಥಣಿ, ಜಿಲ್ಲಾ ಬೆಳಗಾವ್.
ಯಾವ್ರು? ಪರ್ತರ್ವಾಡಿ, ಅಥಣಿ, ಬೆಳಗಾವಿ ಜಿಲ್ಲೆ. ಓಕೆ, ಏನ್ ಹೇಳ್ತಾರೆ ವ್ಯಾಪಾರ ಜೋಡಿ?
ಜೋಡಿ 1.30.
1,30,000.
ಹಾ, ಎಲ್ಲ ಬಾಯ್ ಮಾಡ್ಯಾವ.
ಅಲ್ಲಾಗೇನವ್ರಿ ಇವು? ಬೈಗುಡವ.
ಹಾ,
ಓಕೆ, ಯಾರು ಬೇಡ್ಯಾರ ಕಾಕ?
ಬೇಡ್ಯಾರ.
ಎಷ್ಟು ತನ ಬೇಡ್ಯಾರ ಕಾಕ?
ಅವಂದ್ರ ಲಾಕರ್ ತನ ಬೇಡ್ಯಾರ.
1 ಲಕ್ಷ ತನ ಬೇಡ್ಯಾರ.
ಹಾ,
ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು 1.40 50ರ ತನ ಬೇಡ್ಬೇಕತ್ತೀವಿ.
1.50 ತನ ಬಿಡ್ಬೇಕಂತೀರಾ. ಫ್ರೆಂಡ್ಸ್, ಈ ಜೋಡಿ 1,40,000-50,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ.
ಹಾ,
ಓಕೆ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಮೊಬೈಲ್ ನಂಬರ್ ಹಾ ಹಾ,
ಇಲ್ಲ, ನೆನಪಿಲ್ಲ?
900 80 0 854.
900 80 60 854. ಓಕೆ, ನಿಮ್ಮ ಹೆಸರು?
ಶಾಮರಾವ್ ತುಕಾರಾಮ್ ಫಡ್ತಾರಿ.
ಓಕೆ, ಗಳಕ್ಕೆಲ್ಲ ಹೆಂಗ ಹೋಗಕ್ಕೆ ಇವು?
ಎಲ್ಲ ಮನಗಂಡ ಏಕ್ ನಂಬರ್, ಎರಡು ಗಾಡಿ ರೋಡಿ.
ಎರಡು ಕಡೆ ರೂಢಿ ಇದಾವ? ಓಕೆ ಫ್ರೆಂಡ್ಸ್, ಇಲ್ಲಿ ಒಂದು ಎರಡು ಊರುಗಳಿದೆ, ಅಣ್ಣವ್ರು ತಂದಿದ್ದಾರೆ ಇಲ್ಲಿ ಹೆಬ್ಬಾಳಟ್ಟಿ ಜಾತ್ರೆಯಲ್ಲಿ. ಏನ್ ಹೇಳ್ತಾರೆ ಕೇಳೋಣ. ಒಂಟಿ ಒಂಟಿ ವ್ಯಾಪಾರ ಹೇಳ್ತಾರಂತೆ. ಬಾ ಅಣ್ಣ, ಅಲ್ಲಿ ಮುಂದೆ ಬಾ.
ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ ರೀ. ನಮ್ಮ ಹೆಸರು ಸುರೇಶ್ ಶಿವಣ್ಣ ಮಂಡಿಗಿರಿ, ಹತ್ತನೇ ತಾಲೂಕು ಹನುಮಾಪುರ.
ಓಕೆ, ಯಾವರು? ಹತ್ನಿ ತಾಲೂಕ, ಹತ್ನಿ ತಾಲೂಕು, ಬೆಳಗಾವಿ ಜಿಲ್ಲೆನಾ?
ಹಾಂ, ಬೆಳಗಾವಿ ಜಿಲ್ಲೆ.
ಓಕೆ, ಏನು ಹೇಳ್ತಾರಣ್ಣ ಊರಿ ವ್ಯಾಪಾರ?
ಇದಕ್ಕೆ 75 ಹೇಳ್ತಾರೆ.
75,000.
ಹಾಂ,
ಎಷ್ಟು, ಒಂದು 1.5 ವರ್ಷದ ಐತೆ, 2 ವರ್ಷದ ಐತ್ರಿ?
ಒಂದು ವರ್ಷ ವರ್ಷ ಐತ್ರಿ.
1.25 ವರ್ಷದ.
ಹಾಂ
ಓಕೆ, ಯಾರು ಬೇಡ್ಯಾರಣ್ಣ?
ಹಾಂ, ಬೇಡರ್ಲೆ.
ಎಷ್ಟು ತನ ಬೇಡ್ಯಾರಣ್ಣ?
55ರ ತನಕ ಬೇಡ.
55ರ ತನ. ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ?
ನಾವು 60 ಬಂದು ಕೊಡಿದ್ರಲ್ಲ.
60,000. ಫ್ರೆಂಡ್ಸ್, ಈ ಊರಿ 60,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಇನ್ನೊಂದು ಊರಿ ಇದೆ, ನೋಡೋಣ ಬನ್ನಿ. ಈ ಊರಿ ಅಣ್ಣ
ಅದಕ್ಕೆ 55 ಹೇಳ್ತೀರಿ.
55,000ಣ್ಣ.
ಹಾಂ
ಓಕೆ, ಇದು ಎಷ್ಟು ವರ್ಷ ಐತಣ್ಣ?
ಸರಿ. ಇದೊಂದು 1.5 ವರ್ಷ ಐತ್ರಲ್ಲ.
1.5 ವರ್ಷದ. ಗಳೆ ಏನೋ ರೂಢಿ ಐತೆ ಇಲ್ರಿ?
ಹಾಂ, ಹೊಡಿತ್ರಿ ಗಾಡಿ ಪಡಿ.
ಗಾಡಿ ಎಷ್ಟು ಹೋಗ್ತಾವ್ರಿ ಅವು ಎರಡೂನು? ಅದನ್ನು
ಅದು ಹೊಡಿತ್ರಿ, ಗಾಡಿ ಹೊಡಿಲ್ರಿ.
ಹಾಂ, ಅದು ರೂಢಿಲೇನು.
ಇಲ್ಲ,
ಓಕೆ, ಇದೇನಾಯ್ತು ವ್ಯಾಪಾರ?
ಇದಕ್ಕೆ 55 ಹೇಳ್ತ್ರಿ.
55. ಓಕೆ, ಜೋರಾಗಿ ಬರ್ತದನ್ರಿ?
ಕಲರ್ನ ಅದ ಅದು.
ಕಿಲಾರಿನೇ? ಓಕೆ, ಹಾಂ ಹಾಂ, ಅದು ಪ್ಯೂರ್ ಕಿಲಾರಿ ಮಿಕ್ಸ್ ಐತಂತೀರಾ?
ಅದಕ್ಕೆ ಪ್ಯೂರ್ ಕಲರ್ ಬರ್ತರಿ, ಇದು ಜವಾರಿ ಬರ್ತದೆ.
ಯಾರು ಬೇಡ್ಯಾರಣ್ಣ ಇದಕ್ಕೆ?
ಹಾಂ, ಬೇಡರ್ಲ.
ಎಷ್ಟು ತನ ಬೇಡ್ಯಾರಣ್ಣ?
ಇದು 40ರ ತನಕ ಬೇಡ್ರಿ.
40 ತನ ಬೇಡ್ಯಾರ. ಎಷ್ಟು ಬಂದ್ರೆ ಬಿಡ್ಬೇಕಂತಣ್ಣ?
ಇದು 45 ಬಂದ ಕೊಡಿದ್ರಿ.
45,000. ಫ್ರೆಂಡ್ಸ್, ಈ ಊರಿ 45,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಎರಡು ಊರಿಗಳು ತೋರಿಸಿದ್ದೆ ನಿಮಗೆ. ಒಂದು ಕಿಲಾರಿ ಐತೆ, ಆಮೇಲೆ ಒಂದು ಜವಾರಿ ಮಿಕ್ಸ್ ಇರೋದೈತೆ. ಓಕೆ, ನಾನು ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9902 161278.
ಹಾಂ, ಓಕೆ, ನಿಮ್ಮ ಹೆಸರು?
ಸುರೇಶ್ ಮಿಂಡಿಗಿರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ಗೋ ತಂದಿದ್ದಾರೆ ಕಾಕೋರು ಹೆಬ್ಬಾಳಟ್ಟಿ ಜಾತ್ರೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಫಸ್ಟ್ ನಿಮ್ಗೆ ಎತ್ಗೋ ತೋರಿಸ್ತೀನಿ ನೋಡಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಕಾಕ ನಮಸ್ಕಾರ, ನಿಮ್ಮ ಹೆಸರು ಕಾಕ?
ನಮಸ್ಕಾರ. ಮಹಬೂಬ್ ಸುಬಾನಿ.
ಐಬು ಸುಬಾನಿ. ಯಾವರು?
ಕತ್ನಾಳಿ, ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲಾ.
ಕತ್ನಳ್ಳಿ, ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲೆಯವರ. ಓಕೆ, ಏನು ಹೇಳ್ತೀರಿ ಕಾಕ ವ್ಯಾಪಾರ ಜೋಡಿ?
1.40.
1,40,000.
ಹಾಂ.
ಅಲ್ಲಾಗೇನವ್ರಿ ಇವು?
ಅಲ್ಲಾಗ ಆರಲ್ಲಿ.
ಆರಲ್ಲ?
ಹಾಂ.
ಗಳೆ ಎಲ್ಲ ರೂಢಿ ಅದಾವ್ರಿ?
ಹಾಂ, ಎಲ್ಲ ಹೊಡ್ಯಾವ.
ಎರಡು ಕಡೆ ಬರ್ತಾವ?
ಹಾಂ, ಎರಡು ಕಡೆ.
ಹಾಯೋದು ಏನಿಲ್ಲ?
ಏನು ಹಾಯಲ್ಲ.
ಓಕೆ, ಯಾರೇ ಬೇಡ್ಯಾರ ಕಾಕ?
ಹಾಂ, ಬೇಡ ರೀ.
ಎಷ್ಟು ತನ ಬೇಡ್ಯಾರಿ?
1.5.
1,05,000 ತನ ಬೇಡ್ಯಾರ.
ಹಾಂ, ನಾವು 1.10 ಬಂದ್ರೆ ಬಿಡ್ಬೇಕಂತ ಮಾಡೀನಿ.
ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ? 1,10,000.
ಹಾಂ.
ಫ್ರೆಂಡ್ಸ್, ಈ ಜೋಡಿ 1,10,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಓಕೆ, ನಂಬರ್ ಇಲ್ಲ ಅಲ್ರಿ?
ನಂಬರ್.
ಹಾಂ ಸರಿ. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ವಿಡಿಯೋ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ನೀವು ಎಲ್ಲಿಂದ ವಿಡಿಯೋ ನೋಡ್ತಾ ಇದ್ದೀರಂತ ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರಿಗೂ ತಂದಿದ್ದಾರೆ ಕಾಕೋರು. ಊರಿಗೂ ತೋರಿಸ್ತೀನಿ ನೋಡಿ ನಿಮಗೆ. ಕೊಂಬು, ಮಖ, ಕಾಲು ಎಲ್ಲ ಸುದ್ದಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ, ಜೋಡಿ ಕೂಡ ತುಂಬಾ ಚೆನ್ನಾಗಿದೆ. ಕಾಕೋರ್ ತಂದಿದ್ದಾರೆ, ಕಾಕೋರ್ ಪರಿಚಯ ಮಾಡ್ಕೋಣ. ಕಾಕ ನಮಸ್ಕಾರ.
ನಮಸ್ಕಾರ.
ಬಿಸಿಲಿದೆ, ಕಾಕೋರು ನಿಂತಿದ್ದಾರೆ.
ನಮಸ್ಕಾರ.
ನಿಮ್ಮ ಹೆಸರು ಕಾಕ?
ಸಿದ್ದಪ್ಪ ರೀ.
ಯಾವ್ರು ಕಾಕ?
ಸವನಳ್ಳಿ.
ಸವನಹಳ್ಳಿ. ಯಾವ ತಾಲೂಕ?
ಬಿಜಾಪುರ ತಾಲೂಕ್, ಜಿಲ್ಲಾ ತಾಲೂಕ್ ಬಿಜಾಪುರ.
ಎಲ್ಲ ಬಿಜಾಪುರ ತಾಲೂಕು, ಜಿಲ್ಲೆ.
ಹಾಂ.
ಓಕೆ, ವ್ಯಾಪಾರಕ್ಕೆ ತಂದಿರಾ ಕಾಕ?
ಹ್ಞೂ, ವ್ಯಾಪಾರಕ್ಕೆ ತಂದೇವ್ರಿ.
ಏನ್ ಹೇಳ್ತೀರಿ ಕಾಕ ಜೋಡಿ ವ್ಯಾಪಾರ?
1.80 ರೀ.
1,80,000.
ಹ್ಞೂ.
ಓಕೆ. ಹಾ, ಇವು ಎಷ್ಟು ವರ್ಷದವ್ರಿ?
ಇದು ವರ್ಷದ ಮೇಲೆ 4 ತಿಂಗಳು ಐತ್ರಿ, ಅದು ವರ್ಷದ ಮೇಲೆ 8 ತಿಂಗಳು ಐತ್ರಿ.
ಓಕೆ, ಇದು 1.5 ವರ್ಷದ್ದು, ಇದು 1 ವರ್ಷದ 4 ತಿಂಗಳ.
ಹ್ಞೂ.
ಓಕೆ ಕಾಕ, ಗಳೆ ಏನಾರು ರೂಢಿ ಮಾಡಿರಿ?
ಜರ ಜರ ಗಳೆ ಹೊಡಿಯೋರಿ.
ಜರ ಜರ ಹೋಗಿ ಅದು ಹೋಗ್ತಾವ್ರಿ.
ಹ್ಞೂ.
ಎರಡು ಕಡೆ ರೂಢಿ ಅದ, ಒಂದ್ ಕಡೆ ರೀ?
ಎರಡು ಕಡೆ ಹೊಡಿಯೋರಿ.
ಎರಡು ಕಡೆ ರೂಢಿರಾ?
ಹ್ಞೂ.
ಓಕೆ, ಯಾರು ಬೇಡ್ತಾರ ಕಾಕ?
ಬೇಡ್ತಾರ್ರಿ.
ಎಷ್ಟ್ರ ತನಕ ಬೇಡ್ಯಾರ ಕಾಕ ಜೋಡಿ?
1.40, 45, 30 ಬೇಡ್ತಾರೆ.
ಹಾ, ಓಕೆ, ನೀವು ಎಷ್ಟು ಬಂದ್ರೆ ಬಿಡ್ಬೇಕಂತೀರಾ ಒಂದು ಅಂದಾಜು?
ನಾ ಅಂದಾಜ 65 ಮ್ಯಾಲ ಬಿಡ್ಬೇಕಂತ ಕೂತೇವ್ರಿ.
1,65,000.
ಹ್ಞೂ ರೀ.
ಓಕೆ ಫ್ರೆಂಡ್ಸ್, ಈ ಜೋಡಿ 1,65,000 ಆದ್ರೆ ಫೈನಲ್ ಆಗಿ ಬಿಡ್ತಾರಂತ ನೋಡಿ. ಕಾಕ, ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹಾಂ, ಐತ್ರಿ.
ಹೇಳಿ ನಂಬರ್.
ನನ್ಗೆ ಹೇಳಕ್ ಬರಂಗಿಲ್ರಿ.
ಹೌದಾ? ನಿಲ್ಲಿ ತೋರಿ, ನಡೀತೈತೆ. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಹೆಬ್ಬಾಳಹಟ್ಟಿ ದನಗಳ ಜಾತ್ರೆ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದೊಂದಿಗೆ.